ಶ್ರೀನಿನಾಸ ಸೊ ನಾನೀಗ ಕಮಿಡ್ ಸಿನಿಮಾ ಅಂತ ನೋಡ್ಕೊಂಡು ಬಂದೆ ಸೊ ದಯಾಳ್ ಸರ್ ಅವ್ರದ್ದು ಅಕ್ಷನ್ ಸಿನಿಮಾ ಇದು ದಯಾಳ್ ಸರ್ ಎಲ್ಲ ಸಿನಿಮಾಗಳು ಕೂಡ ಒಂದು ಕಾನ್ಸೆಪ್ಟ್ ಬೇಸ್ಡ್ ನಾನು ಮಾಡ್ತಾರೆ ಸೊ ಇದು ಕೂಡ ಒಂದು ಕಾನ್ಸೆಪ್ಟ್ ಬೇಸ್ಡ್ ಆಗಿದೆ ಸೊ ಇದನ್ನ ಈಗ ಈಗಿನ ಜನ್ರೇಷನ್ಗೆ ತುಂಬ ಅನ್ವಯ ಆಗುವಂಥ ಒಂದು ಸಿನಿಮಾ ತುಂಬ ಚೆನ್ನಾಗಿದೆ ಎಲ್ಲರೂ ಒಂದು ನೋಡಿ ಹಾಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ ಕನ್ನಡವನ್ನ ಎಲ್ಲರಿಗೂ ತುಂಬ ಸಪೋರ್ಟ್ ಮಾಡ್ತೀನಿ ಸಪೋರ್ಟ್ ಮಾಡ್ತೀನಿ ತಾಲೆ ಇಲ್ಲಿ ಹೇಳೋದಲ್ಲ ಕನ್ನಡ ಸಿನ್ಮಾನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ನಮಸ್ಕಾರ ಇನ್ನು ಡಿಜಿಟಲ್ ಎ ಐ ಅಂತ ಹೇಳಿ ಒಂದು ಹೊಸ ಡಾರ್ಕ್ ವೆಬ್ ಅನ್ನುವಂಥ ಒಂದು ಇದೆ ಇದರ ಮೇಲೆ ಕನ್ನಡಕ್ಕೆ ತುಂಬ ವಿಶೇಷವಾಗಿರುವಂಥ ಮತ್ತು ಹೊಸದಾಗಿ ಬಂದಿರುವಂತಹ ಸಿನಿಮಾ ಆಗಿದೆ ಹೊಸಮರ ತಂಡ ಅಂತ ಅಂದ್ಕೊಂಡು ಅಂದ್ಕೊಂಡ್ರು ಅದರಲ್ಲಿ ದಯಾಳ್ ಪದ್ಮನಾಭ ಅವರ ಮಾರ್ಗದರ್ಶನದಿಂದ ಇದು ಒಂದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡನ್ನು ಪಡ್ಕೊಂಡಿದೆ ತಂಡಕ್ಕೊಳ್ಳೋದಾಗಲಿ ಹೆಲ್ಪ ದಯವಿಟ್ಟು ಕೂಡ ಇಬ್ಬರಿಗೂ ನಮಸ್ಕಾರ ದಯಾಳ್ ಪದ್ಮನಾಭನ್ ಪ್ರೊಡಕ್ಷನ್ ಡಿ ಪಿಕ್ಚರ್ಸ್ ಕಪಟಿ ಇತ್ತಿನ ಜನ್ರೇಷನ್ ಅವರು ಸೋಷಿಯಲ್ ಮೀಡಿಯಾದಿಂದ ಹಿಡಿದು ಡಿಜಿಟಲ್ ಅಲ್ಲಿ ಏನೆಲ್ಲ ತಪ್ಪುಗಳನ್ನು ನಡೀತಾ ಇದೆ ಅದರ ಮೇಲೆ ಒಂದು ಥ್ರಿಲ್ಲರ್ ಜೋನರ್ ಸಿನಿಮಾ ಮಾಡಿದ್ದಾರೆ ಒಂದು ಇಂಟ್ರೆಸ್ಟಿಂಗ್ ಆಗಿ ಮತ್ತು ಕ್ಯೂರಿಯಾಸಿಟಿ ಆಗಲಿ ಸಿನಿಮಾ ಹೋಗುತ್ತೆ ಈ ವೀಕೆಂಡು ಈ ಥರದೊಂದು ಸಿನಿಮಾನ ಥ್ರಿಲ್ಲರ್ ಸಿನಿಮಾನ ನೋಡೋ ಇಷ್ಟಪಡುವಂಥ ಏನೊಂದು ಗುಂಪ ಇರುತ್ತೆ ಥ್ರಿಲ್ಲರ್ನ ಇಷ್ಟಪಡೋರಿಗೆ ನಿಜವಾಗ್ಲೂ ಈ ವೀಕೆಂಡ್ ಬಂದು ಈ ಸಿನಿಮಾನ ನೋಡಿ ದಯಾಳವರು ಮತ್ತು ಅವರ ಟೀಮ್ ಅವ್ರಿಗೆ ಒಳ್ಳೆಯದಾಗಲಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ತುಂಬ ಖುಷಿಯಾಗೋ ವಿಚಾರ ಏನಂತ ಹೇಳಿದ್ರೆ ಕನ್ನಡ ಇಂಡಸ್ಟ್ರಿನಲ್ಲಿ ಎಕ್ಸ್ಪೆರಿಮೆಂಟ್ ಸಿನಿಮಾಗಳು ಜಾಸ್ತಿ ಆಗ್ತಾ ಇದೆ ಈ ಎಕ್ಸ್ಪೆರಿಮೆಂಟ್ ಸಿನಿಮಾಗಳು ಜಾಸ್ತಿ ಆಗ್ತಾ ಇದ್ರೆ ಒಂದು ಪ್ಲಸ್ ಪಾಯಿಂಟ್ ಏನಂತ ಹೇಳಿದ್ರೆ ಬಿಂಗ್ ಅನ್ ಆರ್ಟಿಸ್ಟ್ ಒಂದು ಸ್ವಾರ್ಥ ಕೂಡ ಇರುತ್ತೆ ಪರ್ಫಾರ್ಮಿಂಗ್ ಸ್ಪೇಸ್ ತುಂಬಾನೇ ಇರುತ್ತೆ ಅಂದ್ರೆ ತುಂಬ ನಮ್ಮ ಪ್ರಬುದ್ಧ ಆ್ಯಕ್ಟಿಂಗ್ ನಾವು ತೋರಿಸ್ಬೋದು ಸೊ ಐ ಥಿಂಕ್ ಅದರಲ್ಲಿ ಸುಕೃತ ಅವ್ರಿಗೆ ಒಂದು ಒಳ್ಳೆಯ ಅದೃಷ್ಟ ಅಂತ ಹೇಳ್ಬೋದು ಬಿಕಾಸ್ ತುಂಬ ಬ್ಯೂಟಿಫುಲ್ಲಾಗಿ ಬ್ಲೆಂಡ್ ಆಗಿರುವಂಥ ಒಂದು ಪಾತ್ರ ಕಪಟಿ ಇವಾಗ ಸಿನಿಮಾ ನೋಡ್ಕೊಂಡು ಬಂದೆ ಸೊ ದಯಾಳ್ ಸರ್ ಈಸ್ ನೋನ್ ಫಾರ್ ಸಮ್ಥಿಂಗ್ ಥ್ರಿಲ್ಲರ್ ಜಾನ್ ನಾನು ಜೊತೆ ಕೆಲಸ ಮಾಡಿದ್ದೀನಿ ನಾವು ಡೈರೆಕ್ಷನಲ್ಲಿ ತುಂಬಾ ತಲೆಗೆ ಕೆಲಸ ಕೊಡುವಂಥ ಒಬ್ರು ಡೈರೆಕ್ಟರ್ ಸೊ ಅವರ ಪ್ರೊಡಕ್ಷನಲ್ಲಿ ಇಂಥ ಒಂದು ಬ್ಯೂಟಿಫುಲ್ ವೆಲ್ ಟೈಡ್ ಎಕ್ಸ್ಪಿರಿಮೆಂಟ್ ಸಿನಿಮಾ ಬಂದಿರೋದು ತುಂಬಾ ಖುಷಿ ಆಗುತ್ತೆ ಸೊ ಆ್ಯಸ್ ಆಲ್ವೇಸ್ ನಮ್ಮ ಇಂಡಸ್ಟ್ರಿ ತುಂಬ ಬೆಳವಣಿಗೆ ಆಗ್ತಾ ಹೋಗ್ತದೆ ಟೆಕ್ನಿಕಲ್ ವೈಸ್ ಆ್ಯಂಡ್ ಒಂದು ಡಿ ಒ ಪಿ ವರ್ಕ್ ಆಗಲಿ ಆ್ಯಂಡ್ ಮ್ಯೂಸಿಕ್ ಆಗಲಿ ಎಲ್ಲ ತುಂಬ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸ್ ಕೊಡುತ್ತೆ ಸೊ ಆ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸ್ನ ನೀವು ಎಲ್ಲ ಎನ್ಕೇಜ್ ಮಾಡಬೇಕು ಅಂತ ಹೇಳಿದ್ರೆ ಕಪಟಿ ಸಿನಿಮಾನ ಬಂದು ಈ ಒಂದು ನೋಡಿ ಅವ್ರಿಗೆ ಪ್ರೋತ್ಸಾಹ ಮಾಡಬೇಕು ಅಂತ ಕೇಳ್ಕೊಳ್ತೀನಿ ಆಲ್ ದ ವೆರಿ ಬೆಸ್ಟ್ ಪ್ರಾಪರ್ಟಿ ಅನ್ನೋದು ಥ್ರಿಲ್ಲರ್ಸ್ ಸಸ್ಪೆನ್ಸ್ ನಾನು ನೋಡ್ಕೊಂಡು ಬರ್ತಾ ಇದೀನಿ ಆಕ್ಚುಲಿ ನಾನು ಹಾಲ್ಸು ಆಟೋ ಅಷ್ಟೇ ಸಿನಿಮಾಗಳನ್ನು ನೋಡಿದೀನಿ ಅವ್ರು ಯಾವಾಗ ಯಾವ ತರ ಸಿನಿಮಾಗಳನ್ನ ಕೊಡ್ತಾರೆ ಅಂತಂದ್ರೆ ಒಂದು ಮೆಸೇಜ್ ಓರಿಯೆಂಟೆಡ್ ಅಥವಾ ಯಾವುದಾದ್ರು ಕನ್ನಡ ಸಿನಿಮಾ ಇತ್ತೀಚಿನ ದಿನಗಳಲ್ಲಿ ಯಾವ್ದು ಬಂದಿಲ್ಲ ಸೊ ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಇದೇ ಸಂದರ್ಭ ಪ್ರಪರ್ಟಿ ಸಿನಿಮಾ ರಿಲೀಸ್ ನಮಸ್ತೆ ಎಲ್ಲರಿಗೂ ನಾನು ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಗೌತಮ್ ಶ್ರೀವತ್ಸ ಸೊ ಜಸ್ಟ್ ನಾವು ಪ್ರಾಪರ್ಟಿ ಪ್ರೀಮಿಯರ್ ಶೋ ಮುಗಿಸ್ಕೊಂಡ್ ಬಂದೆ ಪದ್ಮನಾಭನ್ ಸರ್ ದ ಪ್ರೊಡಕ್ಷನ್ ಸೊ ಆಲ್ವೇಸ್ ಕಂಟೆಂಟ್ ವಿಲ್ ಬಿ ದ ಕಿಂಗ್ ಅವ್ರ ಪ್ರೊಡಕ್ಷನ್ ಅಂದ್ರೆ ಡೆಫಿನೆಟ್ ಆಗಿ ಒಂದು ಕಂಟೆಂಟ್ ಒಂದು ಬೆಲೆ ಇರುತ್ತೆ ಆ ಸಿನಿಮಾ ಸೊ ಡೆಫಿನೆಟ್ ಆಗಿ ಪ್ರತಿಯೊಂದು ವೀಕ್ಷಕರಿಗೂ ಕಂಟೆಂಟ್ ತುಂಬಾ ಚೆನ್ನಾಗಿದೆ ಅಂತ ಪ್ರಾಮಿಸ್ ಮಾಡ್ಬೋದು ಈ ಸಿನಿಮಾ ನೋಡಿದ ಮೇಲೆ ಯಾಕಂದ್ರೆ ಇಟ್ಸ್ ಅ ವೆರಿ ಫ್ರೆಶ್ ಕಂಟೆಂಟ್ ಎಲ್ಲೂ ನಾವು ಅಲ್ಲಿ ಇಲ್ಲಿ ನೋಡಿದೀವಿ ತಿಳ್ಕೊಂಡಿದೀವಿ ಅಂತ ಹೇಳಕ್ ಡಾರ್ಕ್ ವೆಬ್ ಬಗ್ಗೆ ಸೊ ಇವತ್ತು ಏನ್ ಹೆಚ್ಚು ಪ್ರತಿಯೊಬ್ಬರು ನಮ್ಮ ಮನೆಯಲ್ಲಿ ಏನೇನು ಆಗ್ತಾ ಇರ್ಬೋದು ಇನ್ನೊಬ್ರು ಯಾರು ನೋಡ್ತಾ ಇರಬಹುದು ಅನ್ನೋದು ಒಂದು ಸೂಕ್ಷ್ಮತೆ ಈ ಸಿನಿಮಾ ತುಂಬಾ ಚೆನ್ನಾಗಿ ತೋರಿಸಿದಾರೆ ಎಲ್ಲ ಆರ್ಟಿಸ್ಟ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಎಲ್ಲ ಟೆಕ್ನಿಷಿಯನ್ಸ್ ತುಂಬಾ ಪರ್ಫಾರ್ಮ್ ಮಾಡಿದ್ದಾರೆ ಮಸ್ಟ್ ವಾಚ್ ಫಿಲಮ್ ಯಾಕಂದ್ರೆ ಕಂಟೆಂಟ್ ಒಂದೇ ಹೇಳೋದಲ್ಲ ಬಟ್ ದೇರ್ ಸೋಷಿಯಲ್ ಮೆಸೇಜ್ ಸೊ ಪ್ರತಿ ಒಂದು ಮನೆಯಲ್ಲೂ ಇವತ್ತಿನ ಟ್ರೆಂಡ್ ಏನಾಗ್ತಾ ಇದೆ ಯಾವ ಯಾವ ತರ ಮೋಸ ಹೋಗ್ತಾ ಇರ್ಬೋದು ಅಲ್ಲ ಯಾವ ತರ ಲೈಫ್ ಸೈಟ್ ಅಲ್ಲಿ ಬರ್ತಾ ಇರ್ಬೋದು ಅಂತ ಸೊ ಕಂಟೆಂಟ್ ಇಸ್ ದ ಕಿಂಗ್ ಅಂತ ಅಗೇನ್ ಹೇಳ್ತಾ ಇರ್ಬೋದು ನಾನು ಐ ರಿಕ್ವೆಸ್ಟ್ ಎವ್ರಿಬಡಿ ಅಪ್ಪಟ್ಟ ಪ್ರತಿಭೆ ಒಳ್ಳೆ ಅವಕಾಶಗಳು ಇನ್ನೂ ಸಿಗಲಿ ಈ ಮೂಲಕ ಅಂತ ಆಶಿಸ್ತೀನಿ ಒಂದು ಒಳ್ಳೆ ಕಾನ್ಸೆಪ್ಟ್ ಯಾಕಂದರೆ ಡಾರ್ಕ್ ಬಬ್ ಅನ್ನುವಂಥದ್ದು ಭಾರತದ ಬಹುತೇಕ ಮಂದಿಗೆ ಇನ್ನೂ ತೀರಾ ಹೊಸದು ನಮ್ಮ ಮೂಗಿನ ಕೆಳಗೆ ನಡೀತಾ ಇರುತ್ತೆ ಆದರೆ ನಮಗೆ ಗೊತ್ತಿರಲ್ಲ ಎಲ್ ಬಿ ಟ್ರ್ಯಾಕ್ ಸೊ ಆ ವಿಷಯನ ತುಂಬ ಸಟಲಾಗಿ ಟಚ್ ಮಾಡಿದ್ದಾರೆ ಒಂದು ಎಲ್ಲ ಕೂತ್ಕೊಂಡು ನೋಡೋ ಹಾಗೆ ಹಾಗೆ ಇಟ್ ಆಸ್ ಅ ಸೈಕಲಾಜಿಕಲ್ ಥ್ರಿಲ್ಲರ್ ಮನಸ್ಥಿತಿ ಹಾಗೆ ಆ ಮನಸ್ಥಿತಿ ವೀಕ್ ಆಗಿದ್ದಾಗ ಆ ಮೆಂಟಲ್ ಹೆಲ್ತ್ ಬಗ್ಗೆ ನಾವು ಗಮನ ಕೊಡ್ತಾ ಇದ್ದಾಗ ಹೇಗೆ ಅನಿವಾರ್ಯ ಪರಿಸ್ಥಿತಿಗಳಲ್ಲಿ ನಮ್ಮನ್ನ ಬೇರೆಯವರು ಬಳಸ್ಕೋಬಹುದು ಅನ್ನುವಂತ ಮೆಸೇಜ್ನ ಡಿರೆಕ್ಟರ್ಸ್ ಕೊಟ್ಟಿದ್ದಾರೆ ರವಿ ಹಾಗೆ ಚೇತನ್ ಅವರು ಇಡೀ ತಂಡ ಚಂದದ ಒಂದು ಸಿನಿಮಾನ ಕಟ್ಕೊಟ್ಟಿದೆ ಅಂತ ಹೇಳ್ಬೋದು ಒಂದು ಲಿಮಿಟೆಡ್ ಬಜೆಟ್ ಇಟ್ಕೊಂಡು ಒಳ್ಳೆ ಕನ್ನಡ ಸಿನ್ಮಾ ಮಾಡಿದ್ದಾರೆ ಸೊ ದಯಾತ್ ಪದ್ಮನಾಭನ್ ಅವರು ಸರಿಯಾದ ಸಮಯಕ್ಕೆ ಬಂದು ಇಂತ ಒಳ್ಳೆ ಟೀಮ್ ಫ್ರೆಶ್ ಟೀಮ್ಗೆ ಆಸ್ರೆಡ್ ನಿಂತಿದ್ದಾರೆ ಥ್ಯಾಂಕ್ ಯು ಹಾಯ್ ಎಲ್ರಿಗೂ ನಮಸ್ಕಾರ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ಮತ್ತೆ ಒಂದು ಹೊಸ ಬಂಚ್ ಆಫ್ ಆರ್ಟಿಸ್ಟ್ನ ನೋಡುವಂಥ ಒಂದು ಅವಕಾಶ ಸಿಗುತ್ತೆ ಅದ್ರ ಜೊತೆಗೆ ಕ್ರಿಯೇಟಿವ್ ಟಾಪಿಕ್ ಅಂತ ಹೇಳ್ಬೋದು ಆ್ಯಂಡ್ ಆಲ್ಸೋ ಹಾರರ್ ಥ್ರಿಲ್ಲರ್ ಸಸ್ಪೆನ್ಸ್ ಏನಾದ್ರೆ ಸ್ವಲ್ಪ ಭಯ ಇದೆ ಕಾಮಿಡಿ ನ್ನ ಕನ್ವೆ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ ಐ ಥಿಂಕ್ ಅದೆಲ್ಲ ನಮ್ಮ ನಮ್ಮೆಲ್ರಿಗೂ ರೀಚ್ ಆಗಿದೆ ಅಂತ ಭಾವಿಸ್ತೀನಿ ಆಲ್ ದ ವೆರಿ ಬೆಸ್ಟ್ ದ ಹೋಲ್ ಟೀಮ್ ದಯಾಲ್ ಸರ್ ಯಾವಾಗ್ಲೂ ಒಂದು ಸಿನಿಮಾ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಅವರ ಒಂದು ವ್ಯೂ ತುಂಬ ಡಿಫ್ರೆಂಟ್ ಆಗಿರುತ್ತೆ ಅಂತ ನಾನು ತುಂಬ ವರ್ಷದಿಂದ ನೋಡ್ಕೊಂಡು ಬಂದಿದ್ದೀನಿ ಸೊ ಇದು ಇದರಲ್ಲಿ ದೇವ್ ಇಸ್ ಮೈ ಫ್ರೆಂಡ್ ಅಗ್ಯಾನ್ ಆ್ಯಂಡ್ ಸುಕೃತ ನನ್ನ ಸ್ನೇಹಿತರು ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಆ್ಯಂಡ್ ದಿರ್ ನ್ಯೂ ಕ್ಯಾರೆಕ್ಟರ್ ಅವರ ಫ್ರೆಂಡ್ ಪಾತ್ರ ಮಾಡಿದಂಥವರು ತುಂಬ ಸಾಯಿಕ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ ಆಲ್ ದಿ ವೆರಿ ಬೆಸ್ಟ್ ಎಲ್ರಿಗೂ ಒಳ್ಳೆಯದಾಗಲಿ ಗುಡ್ ಟೀಮ್ ಥ್ಯಾಂಕ್ ಯು ನಮಸ್ಕಾರ ನಾನು ನಿಮ್ಮ ಕರ್ತಕರ್ಣೇಕರ್ ಮಾತಾಡ್ತಿದ್ದೀನಿ ಕಬಾಟ ಅಂತ ಸಿನಿಮಾ ಅಂದರೆ ಎಕ್ಸ್ಟ್ರಾರ್ಡಿನರಿ ಸಿನಿಮಾ ಸೂಪರ್ ಸ್ಕ್ರೀನ್ ಪ್ಲೇ ಮ್ಯೂಸಿಕ್ ತುಂಬ ಚೆನ್ನಾಗಿತ್ತು ಡೈರೆಕ್ಷನ್ ತುಂಬ ಚೆನ್ನಾಗಿತ್ತು ಎಲ್ಲ ಕ್ಯಾರೆಕ್ಟರ್ಗೂ ತುಂಬಾ ಅದ್ಭುತವಾಗಿ ಬಂದಿದ್ದಾರೆ ಓವರ್ ಆ ಸೂಪರ್ ಎಂಟರ್ಟೈನ್ಮೆಂಟ್ ಸಿನ್ಮಾ ಅಂತಲೇ ಹೇಳ್ಬೋದು ಸೊ ತುಂಬ ಖುಷಿ ಆಯಿತು ಸಿನಿಮಾ ಎಲ್ಲ ಚೆನ್ನಾಗಿ ಹೋಗಲಿ ಅಂತ ಈ ಮೂವಿನ ಸೂಪರ್ ಖುಷಿಯಾಗಿತ್ತು ನಮಸ್ಕಾರ ನಾನು ನಿಮ್ಮ ಪ್ರವೀಣ್ ಮಾತಾಡ್ತಾ ಇದ್ದೀನಿ ವಿಷಯ ತುಂಬ ಇದೆ ಈ ಮೂವಿನಲ್ಲಿ ಕಬಡ್ಡಿ ಮೂವಿನಲ್ಲಿ ಒಳ್ಳೆ ಪ್ಲಾಟ್ ಇದೆ ಕಂಟೆಂಟ್ ಇದೆ ಎಲ್ಲರೂ ಫ್ಯಾಮಿಲಿ ಆಡಿಯನ್ಸ್ ಕುತ್ಕೊಂಡು ನೋಡೋವಂಥ ಮೂವಿ ಇದು ತುಂಬ ಚೆನ್ನಾಗಿದೆ ಇವತ್ತೇನು ರಿಯಾಲಿಟಿ ನಡೀತಿದೆ ಲೈಫ್ ಬಗ್ಗೆ ಆನ್ಲೈನ್ ಫ್ರಾಡ್ ಬಗ್ಗೆ ತುಂಬ ಸಗಲಾಗಿ ತೋರಿಸಿದ್ದಾರೆ ದಯಾಲ್ ಸರ್ ಆಗಲಿ ರವಿ ಕಿರಣ್ ಆಗಲಿ ತುಂಬ ಒಂದು ಅದ್ಭುತವಾದಂಥ ಒಂದು ಕಾನ್ಸೆಪ್ಟು ಆ್ಯಕ್ಚುಲಿ ಇಂಥ ಸಿನಿಮಾ ತುಂಬ ಬರಬೇಕು ಆ್ಯಕ್ಚುಲಿ ರಿಯಾಲಿಟಿ ಏನಿದೆ ಲೈಫಲ್ಲಿ ಅದನ್ನು ತೋರಿಸಿದ್ದಾರೆ ಇದರಲ್ಲಿ ಸುಕೃತ ಅಂತೂ ವೆರಿ ಕ್ಯೂಟಾಗೆ ಮುದ್ದುದಾಗಿ ಕಾಣಿಸ್ಕೊಂಡಿದ್ದಾರೆ ಪರ್ಫಾಮೆನ್ಸ್ ಮಾತಾಡೋಂಗಿಲ್ಲ ಟೆಕ್ಸ್ಪ್ಲೋರ್ಡಿನರಿ ಮತ್ತು ಅವ್ರ ಜೊತೆ ದೇವ್ ಮತ್ತು ಸಾತ್ವಿಕ್ ಅಂತೂ ಸಕ್ಕತ್ ಕೊಟ್ಟಿದ್ದಾರೆ ಬರೀ ಒಂದು ಏಳೆಂಟು ಜನ ಆರ್ಟಿಸ್ಟ್ ಇಟ್ಕೊಂಡು ಈ ಥರ ಒಂದು ಮೂವಿ ರೆಡಿ ಮಾಡಿಕೊಂಡು ಅದ್ಭುತವಾಗಿ ಮೂಡ್ ಬಂದಿದೆ ಮೂವಿ ಪಫಾರ್ಮೆನ್ಸು ಅಷ್ಟೇ ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ ನನಗಂತೂ ಇಷ್ಟ ಆಯಿತು ಮತ್ತು ಏನು ಕಂಟೆಂಟ್ ಇಟ್ಕೊಂಡಿದಾರಲ್ಲ ಅದು ತುಂಬ ಎಕ್ಸ್ಟ್ರಾಡಿನರಿ ಆಗಿದೆ ಈ ಆನ್ಲೈನ್ ಗೇಮಿಂಗು ಆನ್ಲೈನ್ ಫ್ರಾಡು ಈ ಒ ಟಿ ಪಿಯಿಂದ ಫ್ರಾಡ್ ಆಗೋದು ಅದೆಲ್ಲ ಇದ್ರಲ್ಲಿ ನೋಡ್ಬೋದು ಮೇಜರಾಗಿ ಏನಂದರೆ ಇಟ್ಸ್ ವೆರಿ ಗುಡ್ ಮೂವಿ ಎಲ್ಲರೂ ಬಂದು ನೋಡಿ ಥಿಯೇಟ್ರಿಗೆ ಬಂದು ನೋಡಿ ಈ ಥರ ಮೂವೀಸ್ ಆ್ಯಕ್ಚುಲಿ ಇನ್ನೂ ಬರಬೇಕು ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಧನ್ಯವಾದ ಥ್ಯಾಂಕ್ ಯು ಸೊ ಮಚ್ ಕಬಡ್ಡಿ ಟೈಟ್ಲು ವೆರಿ ಇಂಟ್ರೆಸ್ಟಿಂಗ್ ಆ್ಯಂಡ್ ಅಥೇ ಇವತ್ತಿನ ಇವತ್ತಿನ ಜನ್ರೇಷನ್ಗೆ ಇವತ್ತು ಪ್ರಪಂಚದಲ್ಲಿ ನಡೀತಾ ಚೈತನ್ ನನ್ನ ಸ್ನೀಪು ಆದರೆ ಇವತ್ತಿನ ಸಿಚುವೇಷನ್ಗೆ ಈ ಥರ ಸಿನಿಮಾ ತುಂಬ ಆಗುತ್ತೆ ಯಾಕೆಂದರೆ ಯಾವ ರೀತಿ ಏನೋ ಡಾರ್ಕ್ ವೆಬ್ನಲ್ಲಿ ಜನಗಳು ಮೋಸ ಹೋಗ್ತಿದ್ದಾರೆ ಯಾವ ರೀತಿ ಟ್ರಾಪ್ ಆಗ್ತಿದ್ದಾರೆ ಅನ್ನೋ ವಿಷಯನ ಭಾಳ ಇಂಟ್ರೆಸ್ಟಿಂಗಾಗಿ ಆಗಿ ಒಂದು ನಿಗೂಢತೆ ಒಂದು ಸಸ್ಪೆನ್ಸ್ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ ಆರ್ಟಿಸ್ಟ್ಗಳು ಸುಕ್ರತಾ ಸಾತ್ವಿಕೆ ಎಕ್ಸ್ಟ್ರಾರ್ಡಿನರಿ ಪರ್ಫಾರ್ಮೆನ್ಸ್ ಇಲ್ಲೂ ಇವತ್ತು ತುಂಬ ಚೆನ್ನಾಗಿ ಮಾಡಿದ್ದಾರೆ ಏನು ತುಂಬ ಎಕ್ಸ್ಪೀರಿಯೆನ್ಸ್ಡ್ ಆರ್ಟಿಸ್ಟ್ ಲೆವೆಲ್ಗೆ ಪರ್ಫಾರ್ಮ್ ಮಾಡಿದ್ದಾರೆ ಆ್ಯಂಡ್ ಸುಕ್ರತಾ ಅವರು ಆಲ್ರೆಡಿ ಅವರು ಚಿತ್ರಪಡಿಸುತ್ತ ಅವರ ಆ್ಯಕ್ಟಿಂಗ್ ಸ್ಕಿಲ್ಸ್ ಬಗ್ಗೆ ಅವಶ್ಯಕತೆ ಇಲ್ಲ ಒಂದು ಒಂದು ಟೈಟ್ ಸ್ಕ್ರಿಪ್ಟ್ ಇಟ್ಕೊಂಡು ಒಂದು ಏನು ಸಿನಿಮಾ ಎಲ್ಲರೂ ನೋಡಬೇಕು ಥಿಯೇಟ್ರಲ್ಲಿ ನೋಡಬೇಕು ಈ ಎನ್ಕರೇಜ್ ಮಾಡಿ ಬೆಸ್ಟ್ ನಮಸ್ಕಾರ ಇವತ್ತು ಆ ಕಬಡ್ಡಿ ಸಿನಿಮಾದು ಒಂದು ಒಂದು ಟೂ ಡೇಸ್ಗೆ ಮುಂಚೆ ಆ ಸಿನಿಮಾ ಮೇಲೆ ಇರುವ ನಂಬಿಕೆ ಮೇಲೆ ನಾವು ಇವತ್ತೇ ಪ್ರೀಮಿಯರ್ ಶೋ ಮಾಡಿದೀವಿ ಇಲ್ಲಿರುವ ಕ್ಯಾಮರಾಗಳು ಎಷ್ಟು ಕ್ಯಾಮರಾಗಳು ಇದೆಯೋ ಆಲ್ಮೋಸ್ಟ್ ನಾನು ಒಂದು ಇಪ್ಪತ್ತೈದು ಮೂವತ್ತು ಕ್ಯಾಮರಾ ಕಾಣಿಸ್ತಾ ಇದೆ ಇಷ್ಟಕ್ಕಿಂತ ಒಂದು ಟೆನ್ ಟೈಲ್ಸ್ ಆಡಿಟೋರಿಯಂ ಅಲ್ಲಿ ಜನ ಬಂದು ನಮ್ಮನ್ನು ಅಪ್ರಿಷಿಯೇಟ್ ಮಾಡಿದ್ರು ಒಂದು ವಿಷಯ ಏನಂದ್ರೆ ನಾನು ಒನ್ ಆಫ್ ದ ಗ್ರೇಟೆಸ್ಟ್ ಸಿನಿಮಾ ಆಫ್ ವರ್ಲ್ಡ್ ಸಿನಿಮಾ ಮಾಡಿದ್ದೀವಿ ಅಂತ ನಾವು ಹೇಳ್ಕೊಳ್ಳಲ್ಲ ಒಂದು ಹೊಸ ಪ್ರಯತ್ನ ಸಾವಿರ ಕಾನ್ಸೆಪ್ಟಲ್ಲಿ ಒಂದು ಕಾನ್ಸೆಪ್ಟ್ ಅಂತ ಹೇಳ್ತಾರಲ್ಲ ಆತರ ಒಂದು ಹೊಸ ಕಾನ್ಸೆಪ್ಟಲ್ಲಿ ಸಿನಿಮಾ ಮಾಡಿದೀವಿ ಯಾರು ಮಾಡದೇ ಇರೋ ಒಂದು ಕಾನ್ಸೆಪ್ಟಲ್ಲಿ ಸಿನಿಮಾ ಮಾಡಿದ್ದೀವಿ ಒಂದು ಎಂಗೇಜರ್ ಆಗಿರುತ್ತೆ ಸಿನಿಮಾ ಸೊ ಇವತ್ತು ನೋಡಿರೋರು ಅದನ್ನೇ ನಿಮಗೆಲ್ಲರೂ ಎಲ್ಲರೂ ಮೀನ್ ಅದನ್ನೇ ಎಕ್ಸ್ಪ್ರೆಸ್ ಮಾಡಿಬಿಟ್ಟು ಹೋಗಿದ್ದಾರೆ ರವಿ ಚೇತನ್ ಅಂತ ಇಬ್ಬರು ಸಾಫ್ಟ್ವೇರ್ ಪ್ರೊಫೆಷ್ನಲ್ಸು ಇವರು ಡೈರೆಕ್ಟ್ ಮಾಡಿದ್ದಾರೆ ಸಿನಿಮಾನ ಸುಕೃತ ಗೊತ್ತು ನಿಮಗೆ ಜಟಾ ಸಿನಿಮಾ ಅಂದನೆ ಈಗ ಮ್ಯಾಕ್ಸಲ್ಲಿ ಅವ್ರ ಕ್ಯಾಮ್ರಾಮ್ಯಾನು ದೇವ್ ಆಲ್ಸೋ ಎಸ್ ಧನಿಯಾ ಇದು ಆಮೇಲೆ ಈಗ ಸಾತ್ವಿಕ ಬಗ್ಗೆ ಎಲ್ಲ ಪರ್ಟಿಕ್ಯುಲರ್ಲಿ ಪ್ರೆಸ್ ಎಲ್ಲರೂ ಬಂದ್ಬಿಟ್ಟು ಸರ್ ಆ ಹುಡುಗ ಏನೋ ಮಾಡ್ತಾನೆ ಸರ್ ಅಂತ ಹೇಳಿದರು ಏನಂತ ಗೊತ್ತಿಲ್ಲ ಓಕೆ ಓವರ್ ಆಲ್ ಒಂದು ಹೊಸ ಕಾನ್ಸೆಪ್ಟ್ ತುಂಬ ಕಾಂಪ್ಯಾಕ್ಟ್ ಆಗಿ ಮಾಡಿದೀವಿ ಒಪ್ಕೊಳ್ತೀವಿ ಬಟ್ ಯಾರು ಮಾಡದೇ ಇರೋ ಒಂದು ಕಾನ್ಸೆಪ್ಟ್ ಟ್ರೈ ಮಾಡಿದೀವಿ ವಿ ನೀಡ್ ಯುವರ್ ಸಪೋರ್ಟ್ ಇವತ್ತು ಪ್ರೆಸ್ ಎಷ್ಟಿಷ್ಟು ಗ್ಯಾದರಿಂಗ್ ಬಂದು ನಮ್ಮನ್ನು ಸಪೋರ್ಟ್ ಮಾಡಿದ್ರ ಇದನ್ನ ನೋಡಿ ಜನಗಳು ಬಂದು ಫ್ರೈಡೆ ಸೆವೆಂತ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಸಿನಿಮಾನ ನೋಡಿ ನಮ್ಮನ್ನು ಸಪೋರ್ಟ್ ಮಾಡಿ ಸುಕೃತ ನಮಸ್ಕಾರ ಎಲ್ರಿಗೂ ಒಂದು ಏನಂದರೆ ನಾವು ಒಂದು ಸಿನಿಮಾ ಮಾಡ್ತೀವಿ ಬಟ್ ಆ ಸಿನಿಮಾನ ಜನತೆಗೆ ನಾವು ಆದಷ್ಟು ಕನೆಕ್ಟ್ ಮಾಡಬೇಕಂದ್ರೆ ಆ ಬ್ರಿಡ್ಜೆ ನೀವೆಲ್ಲರೂ ಸೊ ನೀವೆಲ್ಲರೂ ಇಲ್ಲಿ ಬಂದಿದ್ದಕ್ಕೆ ತುಂಬ ಖುಷಿಯಾಗ್ತದೆ ಥ್ಯಾಂಕ್ ಯು ಸೋ ಮಚ್ ಈಗ ಒಂದು ಸಿನಿಮಾನ ಆದಷ್ಟು ನಾವು ಎಷ್ಟು ನಾವು ಪಬ್ಲಿಸೈಸ್ ಮಾಡಿದ್ರು ಆಡಿಯನ್ಸ್ಗೆ ಅಂದರೆ ಒಂದು ವಾರದಲ್ಲಿ ಇಷ್ಟೊಂದು ಸಿನಿಮಾ ರಿಲೀಸ್ ಆಗ್ತಿರೋದ್ರಿಂದ ಹಿಂಗೆ ಬಂದು ಹಂಗೆ ಹೋಗ್ತಿದೆ ಬಟ್ ಐ ಹೋಪ್ ಈ ಒಂದು ಹೊಸ ಪ್ರಯತ್ನ ಅಂದ್ರೆ ಈ ಒಂದು ಕಾನ್ಸೆಪ್ಟ್ ಏನಿದೆ ಡಾರ್ಕ್ ವೆಬ್ ಬಗ್ಗೆ ಕಾನ್ಸೆಪ್ಟ್ ಈವರೆಗೆ ಬಂದಿಲ್ಲ ಸೊ ಫಸ್ಟ್ ಟೈಮ್ ಇಂಥ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ನಾವು ಕಟ್ಟಲ್ಲ ಅದನ್ನು ಸೌತ್ ಇಂಡಿಯಾದಲ್ಲಿ ಬಂದೇ ಇಲ್ಲ ಅಲ್ಲಿ ಓ ಟಿ ಟಿ ಅಲ್ಲೆಲ್ಲ ಬಂದಿರ್ಬೋದು ಬಟ್ ಸೌತಲ್ಲಿ ಫಸ್ಟ್ ಟೈಮ್ ಇಂಥ ಒಂದು ಕಾನ್ಸೆಪ್ಟ್ ಬಂದಿದೆ ಈ ಒಂದು ಕಾನ್ಸೆಪ್ಟ್ ಸೊ ಈ ಒಂದು ಹೊಸ ಕಾನ್ಸೆಪ್ಟ್ಗೆ ಜನರು ಬಂದು ಆದಷ್ಟು ನಮ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ ಯಾಕಂದ್ರೆ ಇಂಥ ಒಂದು ಹೊಸ ಹೊಸ ಪ್ರಯತ್ನಕ್ಕೆ ಸಪೋರ್ಟ್ ಕೊಟ್ಟಷ್ಟು ನಮ್ಮ ಕನ್ನಡ ಇಂಡಸ್ಟ್ರಿಲಿ ಡೈವರ್ಸ್ ಕಾನ್ಸೆಪ್ಟ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಸೊ ಆ ಹೊಸತನ ಬೇಕಂದರೆ ಈಗ ನಾವು ಮಳೆಯಾಳ ಇಂಡಸ್ಟ್ರಲ್ಲಿ ಹೇಗೆ ಹೊಸತನ ಬರ್ತಾನೆ ಇದೆ ಅಷ್ಟೇ ಸಪೋರ್ಟ್ ಇದೆ ಸೊ ಆ ಥರ ಸಪೋರ್ಟ್ ನಮ್ಮ ಇಂಡಸ್ಟ್ರಿ ನಮಗೂ ಸಿಗಿದ್ರೆ ಡೆಫಿನೆಟ್ಲಿ ಇನ್ನಷ್ಟು ಒಳ್ಳೆ ಕಥೆಗಳು ಬರುತ್ತೆ ಅಂತ ಕೇಳ್ತಾರೆ ಆಚ ಏಳನೇ ತಾರೀಕು ಕಫ್ಟಿ ರಿಲೀಸ್ ಆಗ್ತಿದೆ ದಯವಿಟ್ಟು ಪ್ಲೀಸ್ ಥಿಯೇಟರಿಗೆ ಹೋಗಿ ನೋಡಿ ನಿಮ್ಗೆ ಇಷ್ಟ ಆದರೆ ಇದನ್ನು ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಸಜೆಸ್ಟ್ ಮಾಡಿ ಇಂಥ ಒಂದು ಚಿಕ್ಕ ಟೀಮ್ಗೆ ವರ್ಡ್ ಆಫ್ ಮೌತ್ ತುಂಬ ಮೌತ್ ಪಬ್ಲಿಸಿಟಿ ತುಂಬ ಹೆಲ್ಪ್ ಆಗುತ್ತೆ ಸೊ ಪ್ಲೀಸ್ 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 ಸಪೋರ್ಟ್ ಥ್ಯಾಂಕ್ ಯು ಕನ್ನಡ ಸಿನಿಮಾ ಮೇಲೆ ನನಗೆ ಅಪಾರವಾದ ಒಂದು ನಂಬಿಕೆ ಏನಂದರೆ ಕಾಂಟೆಂಟ್ ಚೆನ್ನಾಗಿದೆ ಅದು ಸಣ್ಣ ಆಗಲಿ ದೊಡ್ಡ ಆಗಲಿ ಯಾವತ್ತೂ ನೀವಾಗಲಿ ಆ ಆಡಿಯನ್ಸಿಗೆ ತಲುಪಿ ತಲುಪಿಸಿದ್ದೀರ ಆಡಿಯನ್ಸು ಅದನ್ನು ಯಾವತ್ತೂ ಕೈ ಬಿಟ್ಟಿದ್ದಿಲ್ಲ ಅಂಥದ್ರಲ್ಲಿ ಇದು ಕಪಟ್ಟಿ ಅನ್ನೋದು ನಾವು ಮಾಡಿರೋ ಒಂದು ಪ್ರಯತ್ನ ಎಲ್ಲರಿಗೂ ಇಷ್ಟ ಆಗಿ ಆಗುತ್ತೆ ಅಂತ ಒಂದು ಸ್ಟ್ರಾಂಗ್ ಬಿಲೀಫಲ್ಲಿ ಇದ್ದೀವಿ ದಯವಿಟ್ಟು ನೋಡಿರೋರು ನಿಮ್ಮ ಸ್ಟೆಂಡ್ಸ್ ತುಂಬ ಜನ ಸೆಲೆಬ್ರಿಟೀಸ್ ಇರೋದ್ರಿಂದ ನಮಸ್ಕಾರ ಮಾತುಗಳಿಗೆ ಸಾಧು ಜನಕ್ಕೆ ಟಾ ಸಿನಿಮಾ ರಿಲೇ ಸರ್ ಸಿನಿಮಾ ರಿಲೇ ಟೆಕ್ನಿಕೋ ಆಲ್ ದಿ ಫೋನ್ಲಿಕ್ ಪಾಸಿಬಲ್ ಫುಲ್ ಆಲ್ ನೇಮ್ಸ್ ಥ್ಯಾಂಕ್ ಯು ಆಮೇಲೆ ಒಂದು ವಿಷಯ ಈ ಸಿನಿಮಾ ಮ್ಯೂಸಿಕ್ ಡೈರೆಕ್ಟರ್ ಜೋಗನ್ ಅಂತ ಫ್ರಮ್ ಚೆನ್ನೈ ಆ ಸಿನಿಮಾ ನಿಮಗೆ ಇಷ್ಟೊಂದು ಒಂದು ಎಂಗೇಜಿಂಗ್ ಆಗಿತ್ತು ಅಂದ್ರೆ ಅವರ್ ಔಟ್ ಆಫ್ ದಿ ಮೇನ್ ರೀಸನ್ जस्ट ಕೀವರ್ಡ್ಸ್ ವೆರಿ ಗುಡ್ ಈವನಿಂಗ್ ಟು ಎವರಿವನ್

ಯಾಕೆ ಎಲ್ಲೋ ಒಂದು ಕಡೆ ಸ್ವಲ್ಪ ಎಲಿವೇಶನ್ ಎಲ್ಲೋ ಒಂದು ಕಡೆ ಮಿಸ್ ಆಗಿರ್ಬೋದು ಇಲ್ಲೊಂದು ಲ್ಯಾಗು ಅಂತೆಲ್ಲ ಅನಿಸಿತ್ತು ಆಮೇಲೆ ಅವ್ರಿಷ್ಟು ಪಾಸಿಟಿವ್ ಆಗಿದೆ ಅಂದರೆ ನಮ್ಮ ಕೆಲವೊಂದು ಫೀಡ್ಬ್ಯಾಕ್ ತೊಗೊಂಡು ಕೆಲವೊಂದು ಕರೆಕ್ಷನ್ಸ್ನ ಮಾಡಿ ಮತ್ತೆ ಒಂದು ಫೈನಲ್ ಕಟ್ ಮಾಡಿ ಸಿನಿಮಾನ ಪ್ರೆಸೆಂಟ್ ಮಾಡಿದ್ದಾರೆ ಈ ಫೈನಲ್ ಕಟ್ಟು ನನಗಂತೂ ಅದ್ಭುತವಾಗಿದೆ ತುಂಬ ಇಷ್ಟ ಆಗಿದೆ ಕಾನ್ಫಿಡೆನ್ಸ್ ಕಾನ್ಫಿಡೆಂಟ್ ಇದೆ ಕಾನ್ಫಿಡೆನ್ಸ್ ಇದೆ ಸೊ ನೋಡೋಣ ಆಡಿಯನ್ಸ್ ರಿಯಾಕ್ಷನ್ ಹೇಗಿರುತ್ತೆ ಅಂತ ಸೊ ಹೋಪ್ಫುಲಿ ಒಂದು ಪಾಸಿಟಿವ್ ಮೈಂಡ್ ಸೆಟ್ಟಲ್ಲಿ ನಾವು ಇವತ್ತಿದ್ದೀವಿ ಸೆವೆಂತ್ಗೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ ಅದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ರೆಫರ್ ಮಾಡಿ ನೀವು ಇಷ್ಟ ಆಗಿರ್ಬೋದು ಅಂದ್ಕೊಂತೀನಿ ಇಷ್ಟ ಆಗಿದೆ ರೆಫರ್ ಮಾಡ್ಕೊಂಡು ಥ್ಯಾಂಕ್ ಯು ಎಲ್ರಿಗೂ ನಮಸ್ತೆ ಎಲ್ರಿಗೂ ನಮಸ್ತೆ ನನ್ನ ಹೆಸರು ಸಾತ್ವಿಕೃಷ್ಣನ್ ಸೊ ಇದು ನನ್ನ ಮೊದಲೇ ಸಿನಿಮಾ ನನ್ನ ಜೊತೆ ನೀವು ಕೂಡ ಈ ಸಿನಿಮಾ ನೋಡಿದ್ದೀರಾ ಸೊ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದೀನಿ ಅಂತ ಅಂದ್ಕೋತೀನಿ ಹಾಗೆ ಇದು ನಮ್ಮ ಹೊಸ ಪ್ರಯತ್ನ ಹೊಸ ಟೀಮ್ ಸೊ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಟೀಮ್ ಮೇಲೆ ಇರಬೇಕು ಇದೇ ಏಳನೇ ತಾರೀಕು ಎಲ್ಲ ಥಿಯೇಟ್ರಲ್ಲಿ ಬರ್ತಾ ಇದೆ ಲೈಕ್ ಟು ಪ್ಲೀಸ್ ಸಪೋರ್ಟ್ ಮಾಡಿ ಶೇರ್ ಮಾಡಿ ಹಾಗೆ ನಿಮ್ಮ ಫ್ಯಾಮಿಲಿ ಎಲ್ಲರಿಗು ಕರ್ಕೊಂಡು ಬಂದು ನಮ್ಮ ಸಿನಿಮಾ ತೋರಿಸಿ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ತೆ ಸೊ ಎಷ್ಟೊಂದು ಕ್ಯಾಮ್ರಾ ಕಣ್ಗಳಿದೆ ಈ ಕಣ್ಗಳು ಹೆಂಗೆ ಡಬಲ್ ಆಗಬೇಕು ತ್ರಿಬಲ್ ಆಗಬೇಕು ಇದೇ ಒಂದು ಒಂದು ಸಾವಿರದಷ್ಟು ಆಗಬೇಕು ಅಂತಲೇ ಈ ಮುಖಾಂತರ ಕೇಳ್ಕೊತೀನಿ ಅಂದರೆ ಇವಾಗ ಆಲ್ರೆಡಿ ಅವರು ಒಂದು ಮಾತು ಹೇಳಿದ್ರು ಇವಾಗ ಬೇರೆ ಸಿನಿಮಾ ಬೇರೆ ಇದಕ್ಕೆ ನಾವು ಕಾಂಪಿಟೇಷನ್ ಅಂತ ಮಾಡ್ತೀವಿ ನಮ್ಮ ಕಡೆ ಒಂದು ಒಳ್ಳೆ ಕಂಟೆಂಟ್ ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ನಾವು ನಂಬಿದ್ದೀವಿ ಈ ಕಂಟೆಂಟನ್ನು ಇಲ್ಲೇ ಇಲ್ಲೇ ಸಾಯಿಸಕ್ಕೆ ಬಿಡದೆ ಅಟ್ಲೀಸ್ಟ್ ನೀವೆಲ್ಲ ವರ್ಡ್ ಆಫ್ ಅಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ನಿಮಗೆ ಗೊತ್ತಿರೋರಿಗೆ ಶೇರ್ ಮಾಡಿ ಆ ದಯಾಳ್ ಸರ್ ಯಾವಾಗಲೂ ಹೇಳತ್ರ ನಿಮ್ಗೆ ಸಪೋರ್ಟ್ ಇರಲಿ ಅಂತ ಈ ಮುಖಾಂತರ ನಾವು ಕೇಳ್ಕೊಡ್ತೀವಿ ಥ್ಯಾಂಕ್ ಯು